ಕ್ಯಾಂಡಿಡೇಟ್ಸ್ ಅನ್ನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದಿನಾರಾಯಣ ಅವರು, ನಮ್ಮ ರಾಮಲಿಂಗಾರೆಡ್ಡಿ ಅವರು, ಉತ್ನೂರ್ ಸಿನಣ್ಣವರು ಇವ್ರು ಅನೌನ್ಸ್ ಮಾಡ್ತಾರೆ. ಅವ್ರ ಜವಾಬ್ದಾರಿ ಕೊಟ್ಟಿದ್ದೀವಿ. ಅವ್ರು ಯಾರನ್ನ ಕರೆಕ್ಟ್ ಕ್ಯಾಂಡಿಡೇಟ್ ಮಾಡಿರ್ತಾರೆ, ಸೆಲೆಕ್ಟ್ ಮಾಡಿರ್ತಾರೆ, ಅವ್ರ ಜವಾಬ್ದಾರಿಯಲ್ಲಿ ಅವ್ರು ಅನೌನ್ಸ್ ಮಾಡ್ತಾರೆ.
ಇಲ್ಲ, ಈಗ ಯಾರಿದ್ದಾರೆ?
ಇಲ್ಲ, ಅವ್ರು ಅನೌನ್ಸ್ ಮಾಡ್ತಾರೆ, ಈಗಲೇ ಹೇಳ್ತಾರೆ ನಿಮ್ಗೆ.
ಅಲ್ಲ, ನಿಮ್ಮ ನೇತೃತ್ವದಲ್ಲಿ ಆಗಿರೋ ಯಾರು ಆಗೋದು?
ಇಲ್ಲ, ನನ್ನ ನೇತೃತ್ವದಲ್ಲೇ ಮಾಡೋದು, ನಾನು ಅನೌನ್ಸ್ ಮಾಡೋದಿಲ್ಲ, ಅವ್ರು ಅನೌನ್ಸ್ ಮಾಡ್ತಾರೆ. ಅವರು ಜವಾಬ್ದಾರಿ ತಗೊಳ್ಳೋರು, ಅವರು ಅವ್ರ ಮುಖಾಂತರವಾಗಿ ಅನೌನ್ಸ್ ಮಾಡಿಸ್ತಾರೆ.
ಈಗ ಯಾರಾಗಿದ್ದಾರೆ? ಫೈನಲ್ ಯಾರಾಗಿದ್ದಾರೆ?
ಫೈನಲ್ ಹೇಳ್ತಾರೆ, ಇವಾಗಲೇ ಹೇಳ್ತಾರೆ ನಿಮ್ಗೆ. ಇನ್ನು ಐದು ನಿಮಿಷದಲ್ಲಿ
ಅವರ ನೇತೃತ್ವದಲ್ಲಿ ತೀರ್ಮಾನ ಆಗಿದೆ. ಅವರ ಆದೇಶ ಮೇರೆಗೆ ನಾವು ಅನೌನ್ಸ್ ಮಾಡೋದಿರಿ ಅದಾಗುತ್ತೆ.
ಇವಾಗ ಅನೌನ್ಸ್ ಮಾಡ್ತಾರೆ. ಬೇರೆ ಏನಾದ್ರು ಇದ್ರೆ ಕೇಳಿ.
ಸರ್ ಸರ್ ಇವತ್ತು ಕಾರ್ಯಕ್ರಮ ಏನ್ ಸರ್ ವಿಷಯ?
ಇವತ್ತು ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಅಂತ. ಇವತ್ತು ನಮ್ಮ ಹೆಣ್ಮಕ್ಳು ನಮ್ಮ ಆದಿನಾರಾಯಣ ಅವರಿಗೆ ಎಪ್ಪತ್ತು ಸಾವಿರ ಓಟನ್ನು ಹಾಕಿದ್ದಾರೆ ಎಲ್ಲ ತಾಲೂಕಲ್ಲಿ. ಆದ್ರಿಂದ ಅವರು ಏನಾದ್ರೂ ಒಂದು ಸೇವೆ ಮಾಡ್ಕೊಂಡಿರ್ಬೇಕಲ್ಲ, ಸೇವೆ ಮಾಡ್ಕೊಳ್ತಾ ಇದ್ರೆ ಚೆನ್ನಾಗಿರೋದಿಲ್ಲ. ಆದ್ರಿಂದ ಗೌರವವಾಗಿ ನಮ್ಮ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು, ಅವ್ರಿಗೆ ಸ್ಯಾರಿ ಕೊಟ್ಟು, ಅವ್ರ ಅರಿಶಿನ ಕುಂಕುಮ ದೀರ್ಘ ಸುಮಂಗಲಿ ಭವ ಅಂತ ಅವ್ರ ಲೈಫ್ ಲಾಂಗ್ ಆಗಿ ಅವ್ರ ಅರಿಶಿನ ಕುಂಕುಮವಾಗಿ ಚೆನ್ನಾಗಿರ್ಬೇಕು, ಒಳ್ಳೇದಾಗಿರ್ಬೇಕು, ಅವ್ರು ಸಂಪೂರ್ಣವಾಗಿ ಬೆಂಬಲವನ್ನು ಇರಬೇಕು, ದೇವ್ರ ಆಶೀರ್ವಾದ ಮಾಡ್ಬೇಕು ಅನ್ನೋ ಕಾರ್ಯಕ್ರಮದಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಳ್ಳೆ ಕಾರ್ಯಕ್ರಮ.
ಈಗ ಎಂ ಎಲ್ ಸಿ ಸಾಹೇಬರು ಮಾತಾಡ್ತಿರ್ಬೇಕಾದ್ರೆ ಎಂ ಎಲ್ ಸಿ ಸಾಹೇಬರು ಮಾತಾಡ್ತಿರ್ಬೇಕಾದ್ರೆ C M D C M ಪಟ್ಟಿಯಲ್ಲಿ ನಿಮ್ಮ ಹೆಸರಿತ್ತು ಮಂತ್ರಿ ಸ್ಥಾನಕ್ಕೆ, ಖರ್ಗೆ ಕಡೆಯಿಂದ ಅದು ಅವಕಾಶ ಮಿಸ್ ಆಯಿತು ಅಂತ ಹೇಳ್ಬಿಟ್ಟು ಅವಕಾಶ.
ಹೌದು, ಅದು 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 ಹೋಯ್ತು, ಅದು ಹೋಗಿದೆ. ಇವಾಗ ತಿರ್ಗಾ ನೋಡೋಣ ಏನಾಗುತ್ತೆ ಅಂತ.
ಇನ್ನೊಂದು ಸಂಪುಟ ಪುನರ್ರಚನೆಯಲ್ಲಿ ಇನ್ನೊಂದು ಅವಕಾಶ ಸಿಗುತ್ತೆ.
ಈಗ ಈಗ ನೋಡೋಣ, ಖಂಡಿತವಾಗ್ಲೂ ಕೇಳೇ ಕೇಳ್ತೀವಿ, ಬಿಡೋದೇ ಇಲ್ಲ, ಕೇಳೇ ಕೇಳ್ತೀವಿ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನು ಒಬ್ಬನೇ ಎಂ ಎಲ್ ಆಗಿರೋದು, ಫಸ್ಟ್ ನಾನೇ, ಸೆಕೆಂಡ್ ನಾನೇ. ಇಲ್ಲಿ ಯಾರು ನಾಮಿನೇಷನ್ ಆಗುವಂತ ಶಕ್ತಿನೂ ಯಾರಿಗೂ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗವನ್ನು ಗುರುತಿಸಬೇಕಲ್ಲ. ನಾನೊಂದು ಜನಪ್ರತಿನಿಧಿಯಾಗಿದ್ದಾಗ ನಮ್ಮ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕಲ್ಲ. ಎಲ್ಲಾ ಜನಾಂಗಕ್ಕೂ ಮಾಡೋದ್ರ ಜೊತೆಗೆ ನನ್ನ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ನನ್ನನ್ನು ಗುರುತಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಲ್ರೆಡಿ ಗುರುತಿಸಿದ್ರು, ಅವಾಗ ನಾನೇ ಸ್ವಲ್ಪ ಹಿಂದೆ ಹಾಕಿ ಸುಮ್ಮನೆ ಆಗಿದ್ದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಮಾತಾಡಿ ಮಾತಾಡ್ತೀನಿ,
ಅಲ್ಲ, ಸೀನಿಯರ್ ಲೀಡರ್ಸ್ ಇದಾರಲ್ಲ ಸರ್ ಎಮ್ ಎಲ್ ಎ
ಕೇಳ್ತೀನಿ ಕೇಳ್ತೀನಿ.
ಸರ್, ಸೀನಿಯರ್ ಇದಾರಲ್ಲ, ಅವ್ರು ಬಿಟ್ಟು ನಿಮ್ಗೆ ಕೊಡ್ತಾರ ಕೋಲಾರಲ್ಲಿ ಸೀನಿಯರ್ ಅಲ್ಲ ಅಲ್ಲ ಅಲ್ಲ
ಯಾರು ಇರ್ಬೋದು, ನಾವೇನ್ ಅವ್ರು ಕೊಡಬಾರ್ದು ಅಂತ ಹೇಳೋದಿಲ್ವಲ್ಲ. ಸೀನಿಯರ್ಸ್ಗೆ ಯಾರಿಗೂ ಕೊಡಬಾರ್ದು ಅನ್ನೋ ವಾದ ಇಲ್ಲ ನಮ್ದು.
ಹ್ಮ್
ನೀವು ಸೀನಿಯರ್ಸ್ಗೂ ಕೊಡಿ, ಎಲ್ರಿಗೂ ಕೊಡಿ. ನಾನು ಇನ್ನೊಬ್ರು ಕೊಡೋದ್ರ ಬಗ್ಗೆ, ಇನ್ನೊಬ್ರು ಕೊಡದೇ ಇರೋದ್ರ ಬಗ್ಗೆ ಮಾತಾಡೋದಿಲ್ಲ. ನನಗ್ ಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ.
ಕೋಲಾರ ಜಿಲ್ಲೆ ನೀವೇ ಸೀನಿಯರ್, ನೀವೇ ಹೈಕಮಾಂಡ್ ಹೈಕಮಾಂಡ್
ಹೈಕಮಾಂಡ್ ನಾನಲ್ಲ, ನಮ್ಮ ರಮೇಶ್ ರಮೇಶ್ ಕುಮಾರ್ ಅವರು ಇದ್ದಾರೆ, ರಮೇಶ್ ಕುಮಾರ್ ಇದ್ದಾರೆ, ಈಗ ಸೀನಿಯರ್ಸ್ ಇದ್ದಾರೆ ನಮಗೆ, ನಜೀರ್ ಅಹಮದ್ ಅವರು ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ರಮೇಶ್ ಕುಮಾರ್, ನಜೀರ್ ಅಹಮದ್ ಅವರು, ಇವರೆಲ್ಲರೂ ಇದ್ದಾರೆ. ಅವ್ರು ಅದ್ರ ಅವ್ರ ಮುಖಾಂತರವಾಗಿ ಹೋಗ್ತೀವಿ.
ಡೈರಿಗೆ ಯಾರು ಸರ್ ಕ್ಯಾಂಡಿಡೇಟ್ಸ್? ಡೈರಿ ಅಲ್ಲ ಅಲ್ಲ, ಆಲ್ರೆಡಿ ಜೆ ಡಿ ಎಸ್ ಅವರು ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಡಿ ಸಿ ಸಿ ಇದು ಡೈರಿ ಇದು ಕಾಂಗ್ರೆಸ್ ಅಲ್ಲಿ ಇಲ್ಲಲ್ಲ ಸರ್.
ಡೈರಿ ದಿನ ಇವಾಗ ಅನೌನ್ಸ್ ಮಾಡ್ತಾರೆ ನಮ್ಮ. ಯಾರ ಯಾರನ್ನ ಅನೌನ್ಸ್ ಮಾಡಿದ್ದಾರೆ?
ಆ, ಇದು ಮುಳಬಾಗಲಲ್ಲಿ ಸರ್.
ಮುಳಬಾಲಲ್ಲಿ ಯಾರು ಯಾರು ಯಾರು?
ತಿರುಪತಿ ರೆಡ್ಡಿ ಅಂತ D C bank already announcement ಮಾಡಿದ್ದಾರೆ. ಆಮೇಲೆ ಈ ಕಡೆ ಕಾಡೇನಹಳ್ಳಿ ನಾಗರಾಜ್ ಅವ್ರನ್ನ ನಮ್ ಕ್ಯಾಂಡಿಡೇಟ್ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ.
ಹಾ
ಎಂ ಎಲ್ ಎ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕಡೆ ಪಕ್ಷಕ್ಕೆ ಮಾತ್ರ ಇನ್ನ ಮಾಡಿಲ್ಲ, ಅದೊಂದು ಮಾತ್ರ ಪೆಂಡಿಂಗ್ ಇತ್ತು.
ಹಾ ಹೌದಾ, ಇರ್ಬೋದು ಹಂಗಾರೆ, ನಮ್ಗೆ ಗೊತ್ತಿಲ್ಲ ಅದು.
ಸರ್ ಸರ್
ಅದಕ್ಕೆ ನೀವು ಯಾಕೆ ಸರ್ ಇನ್ನ ಡಿಲೇ ಮಾಡ್ತಾರೆ?
ಇವತ್ತು ಮಾಡ್ತೀವಿ ರೀ, ಒಂದ್ ಐ ಎರಡು ನಿಮಿಷ ತಟ್ಕೊಳ್ರಿ, ಮಾಡ್ತಾರೆ.
ಸರ್, ಈಗ ದೀರ್ಘ ಸುಮಂಗಲಿ ಅಂತ ಹೇಳ್ತಾರೆ. ರಾಜ್ಯದಲ್ಲಿ ಒಂದು ಹೆಣ್ಣು ಮಗು ಬಿಡದಿಯಲ್ಲಿ ಒಂದು ಅತ್ಯಾಚಾರ ಆಗಿದೆ ಮೊನ್ನೆ ನಿನ್ನೆ ರಾತ್ರಿ.
ಆ, ಅದ್ರ ಬಗ್ಗೆ
ಅದು ನನ್ ಮ್ಯಾಟ್ರ್ ಗೊತ್ತಿಲ್ಲ ಅದು.
ಸರ್, ಇನ್ನೊಂದು, ಈಗ ಚುನಾವಣೆಗಳು ಬರ್ತಾ ಇದೆ ಮುಂದೆ, ಕೋಮುಲ್ದಾಗ್ಲಿ ಮತ್ತೆ ಡಿ ಸಿ ಸಿ. ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇಬ್ಬಾಗ ಆಗಿದೆ ಲೀಡರ್ಸ್ ಅಲ್ಲಿ ಅಂತ. ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಒಂದ್ ಕಡೆ.
ಮಾಡ್ತೀವಿ ಮಾಡ್ತೀವಿ ಖಂಡಿತ. ಚುನಾವಣೆಗಳು ಯಾವ್ದು ನಾವು ಹಿಂದೆ ಹೋಗೋದಿಲ್ಲ, ಎಲ್ಲಾ ಚುನಾವಣೆಗಳನ್ನು ಮಾಡ್ತೀವಿ, ಯಾವ್ದು ಹಿಂದೆ ಹೋಗೋದಿಲ್ಲ. ಕ್ಯಾಂಡಿಡೇಟ್ಸ್ ಯಾರು ಅಂತಲೂ ಡಿಕ್ಲೇರ್ಸ್ ಮಾಡ್ಕೊಂಡಿದ್ದೀವಿ. ಕೋಲಾರಲ್ಲಿ ಹೋಗಿ ನಾನು ಅನೌನ್ಸ್ ಮಾಡ್ತೀನಿ, ಮುಳಬಾಗ್ಲಲ್ಲಿ ಆದಿನಾರಾಯಣ ಅವರು, ನಮ್ಮ ಅಮ್ಮಾನನ್ನ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಿರಿಯರು, ಇವರೆಲ್ಲ ಸೇರಿ ಅನೌನ್ಸ್ ಮಾಡ್ತಾರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾರಾಗ್ತಾರೆ ಸರ್ ಇಲ್ಲಿ ಮುಳಬಾಗಿಲು ಬ್ಲಾಕ್ ಕಾಂಗ್ರೆಸ್
ಅವ್ರಿಗೆ ಯಾವ ಇವರೆಲ್ಲ ಯಾರು ಹೇಳಿದ್ರೆ ಅವ್ರು ಮಾಡ್ತಾರೆ.
ಮಹಿಳಾ ಡೈರಿದು ಒಂದು ಬೇರೆ ಇದೆಯಲ್ಲ ಸರ್, ಅದೇನ ನಿಮ್ಮ
ಇಲ್ಲ, ಅದು ಮೂರ್ ತಾಲೂಕಿಗೆ ಸಂಬಂಧಪಟ್ಟಿದ್ದು ಮಹಿಳಾ ಡೈರಿ ಅಂದಾಗ ನಾವೇನ್ ಮಾಡ್ಬೇಕು, ರಮೇಶ್ ಕುಮಾರ್ ಅವ್ರನ್ನ ಕರ್ಕೋಬೇಕು, ಈ ಕಡೆ ನಮ್ಮ ನಜೀರ್ ಅಣ್ಣ ಅವ್ರನ್ನ ಕರ್ಕೋಬೇಕು, ನಾವು ಇರ್ಬೇಕು, ಅನಿಲ್ ಅಣ್ಣ ಅವ್ರು ಇರ್ಬೇಕು. ಆಮೇಲೆ ನಮ್ಮ ಮುಳಬಾಗಿಲಲ್ಲಿ ನಮ್ಮ ನಾಯಕರು ಆದಿನಾರಾಯಣ ಅವರು, ನಾವೆಲ್ಲರೂ ಕೂತ್ಕೊಂಡು ಎಲ್ಲರೂ ನಾವು ಕೂತ್ಕೊಂಡು ಮಾತಾಡಿ ತೀರ್ಮಾನ. ಇವಾಗ ತಾಲೂಕಲ್ಲಿ ನಾವು ತೀರ್ಮಾನ ಮಾಡ್ಕೊಳ್ತೀವಿ. ಈ ಮೂರ್ ತಾಲೂಕು ಇನ್ವಾಲ್ವ್ ಇರೋದ್ರಿಂದ ಎಲ್ಲರನ್ನು ಕುಂದಿಸಿ ಮಾತಾಡ್ತೀವಿ.
ಟಿ ಎ ಪಿ ಎಂ ಸಿಯಿಂದ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಟಿ ಎ ಪಿ ಎಂ ಸಿ ಇಂದ
ಸರ್, ರಾವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೊಸಬ್ರು ಮಾಡ್ತೀರಾ, ಹಳಬ್ರು ಮಾಡ್ತೀರಾ?
ಹಾ,
ನೀವು ಸ್ಪರ್ಧೆ ಮಾಡಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅಂತ
ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅನ್ನೋದಕ್ಕಿಂತ T A P S M S ಇಂದ ನಾನು ಸ್ಪರ್ಧೆ ಮಾಡಿ ನಾನು ಡಿ ಸಿ ಸಿ ಬ್ಯಾಂಕ್ ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ ಎಲ್ಲ ಕೊಡ್ತಾ ಇದ್ವು ಅದನ್ನ ಪುನರ್ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಕಂಟೆಸ್ಟ್ ಮಾಡ್ತೀನಿ, ಅದು ಬೇರೆ, ಆಮೇಲೆ ಅದೆಲ್ಲ
ಅಧ್ಯಕ್ಷರಾಗ್ತೀರಾ ಅಂತ
ಅಂದ್ರೆ ಡಿ ಸಿ ಸಿ ಕಂಟೆಸ್ಟ್ ಮಾಡ್ತೀರಾ?
ಚುನಾವಣೆ
ಕಂಟೆಸ್ಟ್ ಮಾಡಿ T A P S M S ಇಂದ ಕಂಟೆಸ್ಟ್ ಮಾಡ್ತೀನಿ.
ತೀರ್ಮಾನ ಆಗಿದೆ.
ಒಂಬತ್ತು ಓಟ್ ಇದೆ, ಒಂಬತ್ತು ಓಟ್ ಇದೆ. ನಿನ್ನೆ ತಾನೇ ತೀರ್ಮಾನ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ಎರಡೂ ಜಿಲ್ಲೆಯಾದಂತ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಮಂತ್ರಿಗಳು, ಆಮೇಲೆ ಬಾಗೇಪಲ್ಲಿ ಎಂ ಎಲ್ ಎ ಸುಬ್ಬಾರೆಡ್ಡಿ ಅವರು, ಆಮೇಲೆ ನಜೀರ್ ಅಣ್ಣ ಅವರು, ರಮೇಶ್ ಕುಮಾರ್ ಅವರು, ಆಮೇಲೆ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ.
ಎರಡೂ ಜಿಲ್ಲೆಯವರು ಸೇರಿ ಮಾಡಿದ್ರು.
ಅದರಲ್ಲಿ ನಾನು, ನಂಜೇಗೌಡರು, ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ. ನಾವು ಅವ್ರು ತೀರ್ಮಾನ ಮಾಡಿದರೆ ನಾನು D C C bank contest ಮಾಡ್ತೀನಿ. T A P S M S ಇಂದ ಒಂಬತ್ತು ಓಟ್ ಇದೆ. ಹ್ಮ್
ಆಡಳಿತ ಚುಕ್ಕಾಣಿ ನಿಮ್ ಕಾಂಗ್ರೆಸ್ ಪಾರ್ಟಿಯವರೇ ಹಿಡಿತಾರೆ ಡಿ ಸಿ ಬ್ಯಾಂಕ್.
ಎಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು ಅದೆಲ್ಲ, ಇವಾಗ ಗೊತ್ತಾಗೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗುತ್ತೆ.
ಸರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಳಬ್ರು ಮಾಡ್ತೀರಾ, ಹೊಸಬ್ರು ಮಾಡ್ತೀರಾ?
ಅದ್ ನೋಡೋಣ, ಇವ್ರು ಯಾರು ತೀರ್ಮಾನ ಮಾಡಿದ್ರೆ ಅವ್ರು ಮಾಡ್ತಾರೆ. ನಮ್ ಲೀಡರ್ಸ್ ಯಾರು ತೀರ್ಮಾನ.